ದೇಶ ಮುನ್ನಡೆಸ್ತಾ ಇರುವಂತಹ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಮೂರನೇ ಬಾರಿಗೆ ಅಂತೇಳಿ ಹೇಳಿ ಸಂಕಲ್ಪ ಮಾಡಿ ಕೋಟ್ಯಂತ ಮತದಾರರು, ಕಾರ್ಯಕರ್ತ ಬಂಧುಗಳು ಇಡೀ ದೇಶದಲ್ಲಿ ತಮ್ಮದೇ ಆದಂತ ಹೋರಾಟವನ್ನ ಮಾಡ್ತಾ ಇರೋಂಥದ್ದನ್ನ ನಾವೆಲ್ಲರೂ ಗಮನಿಸಿದ್ವಿ. ಈ ವೇದಿಕೆ ಮುಖೇನ ನಮ್ಮ ಇಡೀ ಹಾಸನ ಲೋಕಸಭಾ ಕ್ಷೇತ್ರದ ಮತದಾರರಿಗೆ, ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಹೇಳಲಿಕ್ಕೆ ಒಂದು ಇಷ್ಟಪಡ್ತೀನಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗುವಂಥದ್ದು ಚಂದ್ರ ಸೂರ್ಯ ಇರೋದು ಎಷ್ಟು ಸತ್ಯ ಅಷ್ಟೇ ಸತ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಸ್ಥಾನವನ್ನ ಭಾಜಪ ಗೆಲ್ಲುತ್ತೆ, ನಾನೂರಕ್ಕೂ ಹೆಚ್ಚು ಸ್ಥಾನ ಎನ್ ಡಿ ಎ ಮೈತ್ರಿಕೂಟ ಬರುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಯಾವುದೇ ಆತಂಕಕ್ಕೆ ಒಳಗಾಗದೆ ಗಟ್ಟಿಯಾಗಿ ರಾಜಕಾರಣ ಮಾಡುವಂತ ಸಂದರ್ಭ ಇವತ್ತು ನಮ್ಮ ಮುಂದೆ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹನುಮೇಗೌಡರು, ಬಿ ಬಿ ಶಿವಪ್ಪ ಸಾಹೇಬರು ಸೇರಿದಂತೆ ಜಿಲ್ಲೆಯಲ್ಲಿ ನಾಲ್ಕು ಸ್ಥಾನ ಗೆದ್ದಿದ್ವಿ. ಅದಾದ್ಮೇಲೆ arsikere ಮತ್ತೊಮ್ಮೆ ಬಿಡಿಯಾಗಿ ಗೆದ್ವಿ, ಅಂದ್ರೆ ಐದು ಸ್ಥಾನದಲ್ಲಿ ಗೆದ್ವಿ ಅಂತೇಳಿ ಹೇಳಿ ನಾವು ಪ್ರತಿ ಬಾರಿ ಹೇಳ್ತಾ ಇರ್ತೀವಿ. ಆದ್ರೆ ರಾಜಕೀಯ ಸ್ಥಿತ್ಯಂತರದ ನಂತರ ತೊಂಬತ್ತೊಂಬತ್ತಾದ್ಮೇಲೆ ಯಾಕೋ ಏನೋ ಡೆಪಾಸಿಟ್ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಮುಂದಿನ ಚುನಾವಣೆಗಳಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಸಿಗ್ತಿರ್ಲಿಲ್ಲ. ಹೌದೋ ಇಲ್ವೋ ಅಣ್ಣಪ್ಪನವರೇ? ಡೆಪಾಸಿಟ್ ಕೂಡ ನಮ್ಗಿರ್ತಾ ಇರ್ಲಿಲ್ಲ. ಎರಡ್ ಸಾವಿರದ ಎಂಟರಲ್ಲಿ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕಿತ್ತು. ಆ ಸಂದರ್ಭದಲ್ಲಿ ರಾಜಕೀಯ ಪಲ್ಲಟ ಆಗಿ ನಾವು ಸ್ವತಂತ್ರವಾಗಿ ನೂರ ಹತ್ತು ತಗೊಂಡಂತ ಸಂದರ್ಭದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯಲ್ಲಿ ಆಗ್ಲೂ ಕೂಡ ಡೆಪಾಸಿಟ್ ತಗೊಳ್ಳೋಂತ ಪರಿಸ್ಥಿತಿ ನಮ್ಮ ಮುಂದೆ ಇರಲಿಲ್ಲ. ನೂರ ಹತ್ತು ರಾಜ್ಯದಲ್ಲಿ ತಗೊಂಡಂತ ಸಂದರ್ಭದಲ್ಲೂ ಕೂಡ. ಎರಡ್ ಸಾವಿರದ ಹದಿಮೂರರಲ್ಲಿ ಭಾಜಪದಲ್ಲೇ ಒಡಕಾಗಿತ್ತು, B S R, K J P, B J P ಅಂತಾಗಿತ್ತು. ಬಹಳಷ್ಟು ಸಂಕಷ್ಟಗಳನ್ನ ನಾವು ಎದುರಿಸಿದ್ವಿ. ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಬ್ರು ಶಾಸಕರನ್ನ ಒಟ್ಟಾಗಿ ಪಡೆಯುವಂತ ಸೌಭಾಗ್ಯ ಬಂದಿದೆ. ಯಾಕೆ ಇದೆಲ್ಲವನ್ನ ಉಲ್ಲೇಖ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಎರಡ್ ಸಾವಿರದ ಎಂಟರಿಂದ ಹದಿಮೂರು ಸರ್ಕಾರ ಇದ್ದಂತ ಸಂದರ್ಭದಲ್ಲೂ ಕೂಡ ಹದಿಮೂರಕ್ಕೆ ಎರಡ್ ಸಾವಿರದ ಹದಿಮೂರಕ್ಕೆ ಭಾಜಪ ಇಂದ ಸ್ಪರ್ಧೆ ಮಾಡಿ ಅಂತೇಳಿ ಹೇಳಿ ಅಭ್ಯರ್ಥಿಗಳನ್ನ ಹುಡುಕಿದ್ರು ಕೂಡ Hasssn ಜಿಲ್ಲೆಯಲ್ಲಿ ಅಭ್ಯರ್ಥಿಗಳು ಹಾಕುವಂತ ಶಕ್ತಿ ಇರಲಿಲ್ಲ. ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಡೆಪಾಸಿಟ್ ಕೂಡ ಸಿಕ್ಕಿರ್ಲಿಲ್ಲ. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾರ್ಯಕರ್ತರ ಪರಿಶ್ರಮ, ಹಾಸನ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ನಾನು ಶಾಸಕನಾದೆ. ಶಾಸಕನಾಗಿ ಕೇವಲ ನನ್ನ ಕ್ಷೇತ್ರ ಮಾತ್ರ ನೋಡ್ಲಿಲ್ಲ, ಎಲ್ಲ ಜಿಲ್ಲಾ ಮುಖಂಡರ ಸಹಕಾರದಿಂದ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಒಬ್ಬ ಕಾರ್ಯಕರ್ತನಾಗಿ ಮಾಡುವಂತ ಕೆಲಸವನ್ನ ಮಾಡಿದೆ. ಕೂಡ ಪಾಯಿಂಟ್ ಒನ್ ಪರ್ಸೆಂಟ್ ಆದ್ರೂ ಶ್ರಮ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಾಸನ ಜಿಲ್ಲೆಗೆ ಎರಡು ಕ್ಷೇತ್ರ ಗೆಲ್ಲೋದಕ್ಕೆ ನಾನ್ ಗೆಲ್ಲಿಸ್ತೇನೆ ಅಂತ ದುರಹಂಕಾರದಿಂದ ಹೇಳ್ತಿಲ್ಲ, ಅಥವಾ ನನ್ನ ಪರಿಶ್ರಮ ಇದೆ ಅಂತ ಹೇಳ್ತಿಲ್ಲ. ನಾವು ಪಟ್ಟಂತ ಐದು ವರ್ಷದಲ್ಲಿ ಯಾವ ರೀತಿಯಾಗಿ ಪ್ರಾಮಾಣಿಕವಾಗಿ ಕಾಂಪ್ರಮೈಸ್ ರಾಜಕಾರಣ ಅಥವಾ ಹೆದರಂದ್ರೆ ಹೆದರಿಸ್ತಾರೆ ಅಥವಾ ಹೆದರ್ಕೊಳ್ತಾರೆ ಅನ್ನೋ ಭಾವನೆಯಿಂದ ಹೊರಬಂದು ಭಾರತೀಯ ಜನತಾ ಪಾರ್ಟಿಯನ್ನ ಕಾರ್ಯಕರ್ತರ ನೆರವಿನಿಂದ ಪ್ರಾಮಾಣಿಕವಾಗಿ ಕಟ್ಟುವಂತ ಪ್ರಯತ್ನ ಮಾಡಿದ್ರ ಫಲವಾಗಿ ಇವತ್ತು ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಶಾಸಕರನ್ನ ಪಡೆಯುವಂತ ಅವಕಾಶ ಸಿಕ್ಕಿದೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಎರಡ್ ಸಾವಿರದ ಎಂಟರಲ್ಲಿ ಹಾಸನಿಂದ ನಮ್ ಸುರೇಶ್ ಅಣ್ಣ ಸ್ಪರ್ಧೆ ಮಾಡಿದ್ರು. ಬಹುಶಃ ಠೇವಣಿ ಅವಾಗ ಬಂದಿತ್ತ ಇಲ್ಲೋ ಗೊತ್ತಿಲ್ಲ, ಬಹುಶಃ ಠೇವಣಿ ಬಂದಿರ್ಲಿಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ಅಭ್ಯರ್ಥಿಯಾಗಿ ಅಂದ್ರೆ ಅಭ್ಯರ್ಥಿ ಆಗಕ್ಕೂ ಕೂಡ ಯಾರು ರೆಡಿ ಇರ್ಲಿಲ್ಲ. ಸೋತಂತವ್ರು ಮತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ ನಿಲ್ತೀರಾ ಅಂದ್ರೆ ನಿಲ್ಲಲ್ಲ ಅನ್ನೋ ಪರಿಸ್ಥಿತಿ ಇತ್ತು. ಯಾಕಂದ್ರೆ ರಾಜಕಾರಣ ಆ ತರ ಇತ್ತು, ಅವ್ರದ್ದು ಇವ್ರದ್ದು ತಪ್ಪು ಅಂತ ಹೇಳಲ್ಲ. ಆದ್ರೆ ಇವತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ belur ಲ್ಲಿ ಸೋತ್ರು ಕೂಡ ಪ್ರೀತಮ್ ಗೌಡ ಯಾವ ರೀತಿಯಾಗಿ ರಾಜಕಾರಣ ಮಾಡದ ಮತ್ ಶಾಸಕನಾದ ಅನ್ನೋದನ್ನ ಕಣ್ಮುಂದೆ ಇಟ್ಕೊಂಡು ಪರಿಶ್ರಮ ಪಟ್ಟು ಸಿಮೆಂಟ್ ಮಂಜಣ್ಣ ಆಗ್ಬೋದು, ನಮ್ ಸುರೇಶ್ ಅಣ್ಣ ಆಗ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಾಸಕರಾಗೋದಕ್ಕೆ ನಮ್ಮ ನಡವಳಿಕೆ, ನಮ್ಮ ಹೋರಾಟ ಅವ್ರಿಗೆ ಮಾದರಿ ಆಯ್ತು ಅಂತ ಹೇಳಿ ಹೇಳಕ್ಕೆ ನಾನು ಯಾವುದೇ ಸಂಕೋಚ ಪಟ್ಕೊಳ್ಳಲ್ಲ. ಯಾಕಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ನಮ್ ಸರ್ಕಾರ ಇದ್ರು ಕೂಡ ಹದಿಮೂರಲ್ಲಿ ನಿಲ್ಲಕ್ಕೆ ಕ್ಯಾಂಡಿಡೇಟ್ ರೆಡಿ ಇರ್ಲಿಲ್ಲ. ಆದ್ರೆ ಇವತ್ತು ನಮ್ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರು ಇದ್ದಂತ ಸಂದರ್ಭದಲ್ಲಿ ರಾಜ್ಯ ನಾಯಕರ ಸಹಕಾರ, ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರ ಆಶೀರ್ವಾದದಿಂದ ನಾನ್ ಶಾಸಕನಾದಾಗ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಬಲಾಢ್ಯ ಪಕ್ಷಗಳು ಬಿಜೆಪಿ ಮೇಲೆ ಬೀಳ್ತಾ ಇದ್ರು, ಆ ಸಂದರ್ಭದಲ್ಲಿ ಕಾರ್ಯಕರ್ತರ ಬೆನ್ನೆಲುಬಾಗಿ ನಿಂತು ರಾಜಕಾರಣವನ್ನ ನಾವು ಕೂಡ ಭಾರತೀಯ ಜನತಾ ಪಾರ್ಟಿಯವರು ಹಾಸನದಲ್ಲಿ ಮಾಡ್ಬೋದು ಅನ್ನೋದನ್ನ ತೋರ್ಸ್ಕೊಟ್ಟಂತ ಕಾರ್ಯಕರ್ತರುಗಳು ಇವತ್ತು ನಿಮ್ ಮುಂದೆ ನಮ್ಮ ಮುಂದೆ ಇದ್ದಾರೆ. ನಾನು ಕೂಡ ಅದ್ರಲ್ಲಿ ಒಬ್ಬ ಅಂತ ಹೇಳಿ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಈ ಎರಡು ನಾಲ್ಕು ಮಾಡಬೇಕು ಅಂತ ಹೇಳಿ ಹೇಳಿದ್ರೆ ಅದೇ ಸ್ವಾಭಿಮಾನನ, ಅದೇ ಶಕ್ತಿಯನ್ನ ಮುಂದುವರ್ಸ್ಕೊಂಡು ಹೋಗುವಂತ ಅವಶ್ಯಕತೆ ಇದೆ. ಹಾಗಾಗಿ ನಾನಿಲ್ಲಿ ಬಂದು ನಿಂತು ಹೇಳ್ತಾ ಇರುವಂತದ್ದು, ರಾಷ್ಟ್ರೀಯ ನಾಯಕರು ಯಾವೆಲ್ಲ ಕಾರಣಕ್ಕೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಯಾವ ಪಕ್ಷಗಳು ಸೇರಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದ್ ಬೇಡ. ಅವ್ರು ಏನ್ ಹೇಳ್ತಾರೆ ಅದು ಗೌರವ ಕೊಡುವಂತ ಕೆಲಸವನ್ನ ಮಾಡಬೇಕು. ನಮ್ಮ ರಾಜ್ಯಾಧ್ಯಕ್ಷರು ಏನ್ ಸೂಚನೆ ಕೊಡ್ತಾರೆ ಅದು ಜಿಲ್ಲಾಧ್ಯಕ್ಷರು ಮಾಡ್ತಾರೆ, ಅದಕ್ಕೆ ಸಹಕಾರ ಕೊಡುವಂತದ್ದನ್ನ ಮಾಡೋಣ. ಆದ್ರೆ ಒಬ್ಬರೇ ಒಬ್ರು ಕಾರ್ಯಕರ್ತರಿಗೆ ಇಡೀ ಜಿಲ್ಲೆಯಲ್ಲಿ ಇವತ್ತು ಚುನಾವಣೆ ಆಗುತ್ತೆ, ಅಭ್ಯರ್ಥಿ ಆಗಿರ್ತಾರೆ, ಅವ್ರು ಗೆಲ್ತಾರೆ, ಸೋಲ್ತಾರೆ, ಅದೆಲ್ಲ ಮುಂದಿನ ಬೆಳವಣಿಗೆಗಳು, ನಾನು ಅದ್ರ ಬಗ್ಗೆ ಮಾತನಾಡೋದಿಲ್ಲ. ಆದ್ರೆ ಭಾರತೀಯ ಜನತಾ ಪಾರ್ಟಿಯ ಒಬ್ಬನೇ ಒಬ್ಬ ಕಾರ್ಯಕರ್ತನಿಗೆ ಕಾಂಗ್ರೆಸ್ ಆಗ್ಬೋದು ಅಥವಾ ನಮ್ಮ ಮಿತ್ರ ಪಕ್ಷ ಜೆ ಡಿ ಎಸ್ ಆಗ್ಬೋದು, ಯಾವುದೇ ಸಂದರ್ಭದಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ಮೊದಲು ಬಂದಿಲ್ಲ ಅಂತ ನಿಮ್ಮ ಪ್ರೀತಮ್ ಗೌಡ ಅನ್ನೋದನ್ನು ಮಾತ್ರ ಈ ವೇದಿಕೆ ಮೂಲಕ, ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲಸ ಇದ್ದಾಗ ನಾವೆಲ್ಲ ಆತ್ಮೀಯರು ಅನ್ನೋದು, ಅದಾದ ನಂತರ ನಮ್ಮ ಕಾರ್ಯಕರ್ತರಿಗೆ ಕಿರುಕುಳ ಕೊಡುವಂತ ಸಂದರ್ಭ ಬಂದ್ರೆ ನೀವು ಯಾರು ಧೃತಿಗೆಡಬೇಡಿ. ನಿಮ್ಮ ಮನೆ ಮಗನಾಗಿ ಪ್ರೀತಮ್ ಗೌಡ ನಿಮ್ ಜೊತೆ ಇರ್ತಾನೆ ಅನ್ನೋದಕ್ಕೆ ಮಾತ್ರ ಇವತ್ತು ಜಿಲ್ಲಾ ಪದಾಧಿಕಾರಿಗಳ ಸಭೆ ಕರೆದು, ಮಂಡಲ ಅಧ್ಯಕ್ಷರುಗಳ ಕರೆದು, ನೀವುಗಳು ನಿಮ್ಮ ನಮ್ಮ ಕ್ಷೇತ್ರದ, ನಮ್ಮ ಮಂಡಲದ, ನಮ್ಮ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರಿಗೆ ಧೈರ್ಯವನ್ನ ತುಂಬಿ, ನಾವು ಮೋದಿಯವರಿಗೋಸ್ಕರ ಈ ಎನ್ ಡಿ ಎ ಭಾಗವಾಗಿದ್ದೀವಿ. ಅದನ್ನ ಯಾವ ರೀತಿಯಾಗಿ ರಾಜ್ಯಾಧ್ಯಕ್ಷರು ಸೂಚನೆ ಕೊಡ್ತಾರೆ, ಜಿಲ್ಲಾಧ್ಯಕ್ಷರು ಮಾಡ್ತಾರೆ, ಅದು ರಾಜಕಾರಣದ ಚುನಾವಣೆಯ ಒಂದು ಭಾಗ. ನಾನು ಸಂಘಟನೆಗಾರನಾಗಿ, ಒಬ್ಬ ಕಾರ್ಯಕರ್ತನಾಗಿ ನಾನು ಕೂಡ ನಿಮ್ಮಂಗೆ ಹೋರಾಟದ ಮೂಲಕ ಬಂದಿರೋನಾಗಿರೋದ್ರಿಂದ ನಿಮ್ಮೆಲ್ಲರಿಗೂ ನಾನು ಒಂದು ಅಭಯವನ್ನ ಕೊಡ್ತೀನಿ. ಯಾವುದೇ ಪಕ್ಷ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಜಾತ್ಯತೀತ ಜನತಾದಳ ಆಗ್ಬೋದು, ಬಿ ಎಸ್ ಪಿ ಆಗ್ಬೋದು, ಎಸ್ ಪಿ ಆಗ್ಬೋದು, ನಮ್ಮ ಕಾರ್ಯಕರ್ತರನ್ನ Hasssn ಜಿಲ್ಲೆಯಲ್ಲಿ ಯಾವ್ದಾದ್ರು ಶೋಷಣೆ ದಬ್ಬಾಳಿಕೆ ಮಾಡಕ್ ಬಂದ್ರೆ ಈ ಪ್ರೀತಮ್ ಗೌಡ ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ ಅನ್ನೋದನ್ನ ಈ ಒಂದು ವೇದಿಕೆ ಮೂಲಕ ನಿಮ್ಗೆ ಹೇಳ್ತಾ, ರಾಜ್ಯಾಧ್ಯಕ್ಷರು ನಾಳೆ ಬರ್ತಾ ಇದ್ದಾರೆ, ಅವ್ರಿಗೆ ಗೌರವ ಕೊಡುವಂತ ಕೆಲಸವನ್ನ ನೀವೆಲ್ಲರೂ ಮಾಡಬೇಕು ಅಂತ ಹೇಳಿ ಹೇಳಿ ವಿನಂತಿಯನ್ನ ಮಾಡ್ತಾ, ಏನು ರಾಷ್ಟ್ರೀಯ ನಾಯಕರು ಮಾಡಿರೋ ಅಂತ ಈ ಒಂದು ಎನ್ ಡಿ ಎ ಅಲಯನ್ಸ್ಗೆ ನಾವು ಗೌರವವನ್ನ ಕೊಟ್ಟು ಯಾವೆಲ್ಲ ಕೆಲಸವನ್ನ ಅವ್ರು ಹೇಳ್ತಾರೆ ಅದನ್ನ ನೀವು, ನಾನು ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಎರಡು ವಿಭಾಗವನ್ನ ಗಮನಿಸ್ತಾ ಇದ್ದೀನಿ, ದಾವಣಗೆರೆ ಮತ್ತು ಮೈಸೂರು ವಿಭಾಗ. ನನಗೆ ಎಂಟು ಲೋಕಸಭಾ ಕ್ಷೇತ್ರ ಬರುತ್ತೆ. ಒಂದಿನನೋ ಎರಡು ದಿನನೋ ನಮ್ಮ ಕ್ಷೇತ್ರ, ನಮ್ಮ ಲೋಕಸಭಾ ಕ್ಷೇತ್ರಕ್ಕೂ ಕೂಡ ಸಮಯ ಕೊಡುವಂತದ್ದನ್ನು ಮಾಡ್ತೀನಿ. ನಾನು ಪ್ರವಾಸದಲ್ಲಿ ಇರ್ತೀನಿ, ಯಾರು ಕೂಡ ಅನ್ಯತಾ ಭಾವಿಸದೆ ಜಿಲ್ಲಾಧ್ಯಕ್ಷರು ಏನ್ ಸೂಚನೆಯನ್ನ ಕೊಡ್ತಾರೆ, ರಾಜ್ಯಾಧ್ಯಕ್ಷರಿಂದ ಬರುವಂತ ಸೂಚನೆಯನ್ನ ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳ ರೀತಿಯಲ್ಲಿ ಸಂಘಟನಾತ್ಮಕವಾಗಿ ನೀವೆಲ್ಲರೂ ಪಾಲಿಸಬೇಕು ಅಂತ ಹೇಳಿ ಹೇಳಿ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ನಮ್ಮ ನಾಯಕರಾದ ಬಿ ವೈ ವಿಜಯೇಂದ್ರ ಅವರು ನಾಳೆ ಬರ್ತಾರೆ, ಅವರೆಲ್ಲರಿಗೂ ನೀವು ಗೌರವ ಕೊಡುವಂತ ಕೆಲಸವನ್ನ ಮಾಡೋಣ ನಾವು ಸಂಘಟಿತರಾಗಿ. ಯಾಕಂದ್ರೆ Hasssn ಜಿಲ್ಲೆಯಲ್ಲಿ ಇವತ್ತು ಗಟ್ಟಿಯಾಗಿ ಬೇರೂರ್ಬೇಕು ಅಂತ ಹೇಳಿ ಹೇಳಿದ್ರೆ ಅಭಿವೃದ್ಧಿ ಪೂರಕ ರಾಜಕಾರಣ ಮಾಡೋದಕ್ಕೆ ನನಗೆ ಆಶೀರ್ವಾದ ಮಾಡಿರುವಂತದ್ದು ನಮ್ಮ ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರು, ಬಿ ವೈ ವಿಜಯೇಂದ್ರ ಅವರ ಸಹಕಾರದೊಂದಿಗೆ ನನ್ನನ್ನ ರಾಜ್ಯ ಮಟ್ಟದ ನಾಯಕನಾಗಿ ಭಾರತೀಯ ಜನತಾ ಪಾರ್ಟಿ ಗುರುತಿಸಿದೆ, ಸಂಘಟನೆ ನನಗೆ ಬೆಂತಟ್ಟಿ ಕೆಲಸ ಮಾಡುವಂತ ಅವಕಾಶವನ್ನ ಕೊಟ್ಟಿದೆ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ನಮ್ಮ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಂಡು, ನಮ್ಮ ಸಂಘಟನೆಯನ್ನ ಗಟ್ಟಿ ಮಾಡ್ಕೊಂಡು, ಜಿಲ್ಲಾಧ್ಯಕ್ಷರು ಏನ್ ಸೂಚನೆ ಕೊಡ್ತಾರೆ ಆ ಸೂಚನೆಯನ್ನ ಚುನಾವಣೆಯ ದೃಷ್ಟಿಯಿಂದ ಪಾಲಿಸುವಂತದ್ದು ಮಾತ್ರ ಮಾಡಿ, ಉಳಿದಂತೆ ನಮ್ಮತನವನ್ನ ಗಟ್ಟಿಯಾಗಿ ಉಳಿಸ್ಕೊಳ್ಳುವಂತ ಕೆಲಸ ನೀವೆಲ್ಲರೂ ಮಾಡಿ. ನಿಮಗೆ ನಾನು ಬೆನ್ನೆಲುಬಾಗಿರ್ತೀನಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.
ಚುನಾವಣೆ ಆಲ್ರೆಡಿ ಬಂದಿದೆ. ಪಕ್ಷ ಕೇಂದ್ರ ಮಟ್ಟದಲ್ಲಿ ಯಾವ ರೀತಿ ಅಲಯನ್ಸ್ ಆಗಿದೆ ಅಂತಕ್ಕಂಥ ತಮ್ಗೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ನಾವು ದೇಶ ಮೊದಲು ಅಂತಕ್ಕಂಥ ಯಾರಾದ್ರೂ ಕೂಡ ಹೇಳ್ತಾರೆ ಅಂದ್ರೆ ಅದು ನಿಜವಾಗ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಮುಖಂಡರಾಗ್ಬೋದು, ಯಾರಾದ್ರೂ ಕೂಡ ಹೇಳೋದಂತೆ ದೇಶ ಮೊದಲು ಅಂತಕ್ಕಂಥದ್ದನ್ನ ಸಾರಿ ಸಾರಿ ಹೇಳ್ತಾರೆ. ಈ ಪಾರ್ಟಿ ಹುಟ್ಟಿರೋದೇ ಈ ದೇಶಕ್ಕೋಸ್ಕರ. ಈ ದೇಶ ಉಳಿಬೇಕು, ಈ ಸಂಸ್ಕೃತಿ ಉಳಿಬೇಕು, ಈ ಭಾಷೆ, ನೆಲ, ಜಲವನ್ನು ಉಳಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಭಾರತೀಯ ಜನತಾ ಪಾರ್ಟಿ ಪಕ್ಷ ಹುಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ನಿನ್ನೆ ಕೇವಲ ಒಂದು ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ದಕ್ಕೆ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು, ಮುಖಂಡರು ಕೂಡ ಬಂದು ಸೇರಿದ್ದೀರಾ. ನಮ್ಮೆಲ್ಲರ ಮೂಲ ಉದ್ದೇಶ ಒಂದೇ, ನರೇಂದ್ರ ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು. ಈ ಬಾರಿ ಮುನ್ನೂರ ಎಪ್ಪತ್ತಕ್ಕಿಂತಲೂ ಹೆಚ್ಚು ಸೀಟನ್ನ ತಗೊಂಡು ಈ ಬಾರಿ ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಯಾಗಿ ಮಾಡಬೇಕು. ಈ ದೇಶನ ಮುನ್ನಡೆಸಲಿಕ್ಕೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಈ ನಿಟ್ಟಿನಲ್ಲಿ ನಾಳೆ ವಿಜಯಣ್ಣವರು Hasssn ಜಿಲ್ಲೆಗೆ ಬರ್ತಾ ಇದ್ದಾರೆ, ತಮ್ಮೆಲ್ಲರೂ ಕೂಡ ಗೊತ್ತಿದೆ. ವಿಜಯಣ್ಣವರು ಬಂದಂತ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವು ಕೈ ಜೋಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ನಮ್ಮೆಲ್ಲರ ಮೂಲ ಉದ್ದೇಶ ಒಂದೇ, ನರೇಂದ್ರ ಮೋದಿ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸವನ್ನ ಮಾಡೋಣ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಪಕ್ಷ ಇವತ್ತು ತಮ್ಗಳಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ತಾವೆಲ್ಲರೂ ಕೂಡ ಯಶಸ್ವಿಯಾಗಿ ನಿಭಾಯಿಸ್ತೀರಾ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಕರೆದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಏನ್ ಮಾಡ್ತಾರೆ ಈ ಬಾರಿ? ನಾನು ಹೇಳಿದೆ, ದೇಶ ಮೊದಲು ಅಂತೇಳಿ ಪಕ್ಷವನ್ನ ಕಟ್ಕೊಂಡ್ ಬಂದಂತ ಬಿಜೆಪಿ ಕಾರ್ಯಕರ್ತರು ಕನಸು ಮನಸ್ಸಿನಲ್ಲೂ ನರೇಂದ್ರ ಮೋದಿ ಅವರಿಗೆ ಚೂರಿ ಹಾಕೋಲ್ಲ, ಬೆನ್ನಿ ಚೂರಿ ಹಾಕೋಲ್ಲ, ಕಾಂಗ್ರೆಸ್ಗೆ ಮತ ಹಾಕೋಲ್ಲ. ಕಾಂಗ್ರೆಸ್ಗೆ ಮತ ಹಾಕಿದ್ರೆ ದೇಶದ್ರೋಹ ಮಾಡಿದಾಗೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾವೆಲ್ಲ ಒಗ್ಗಟ್ಟಾಗಿ ಇರ್ತೇವೆ, ನಾವು ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಾನು ಹೇಳಿದೆ. ಯಾರ್ಯಾರ ಏನೇನೋ ಮಾತಾಡ್ಬೋದು, ನಾವು ಯಾರ ಅಡಿಯಾಳಲ್ಲ.